ಅವರು ಲಂಡನ್ ಮಹಾದೇವಯ್ಯನವರು ಈಗಾಗಲೇ ಸಾಕಷ್ಟು ವರ್ಷ, ಐವತ್ತೆಂಟು ವರ್ಷಗಳಿಂದ ಲಂಡನ್ನಲ್ಲಿದ್ದರೂ ಸಹ ಅವರು ತಮ್ಮ ಹುಟ್ಟಿದ ನೆಲವನ್ನು, ಆ ಊರನ್ನ ಯಾವತ್ತೂ ಮರ್ತಿಲ್ಲ. ಅವರ ಶಾಲೆ ಕಲ್ತಿದ್ದ ಶಾಲೆಯನ್ನು ಸಹ ಯಾವತ್ತೂ ಮರ್ತಿಲ್ಲ. ಅವರ ಮೂಲ ಉದ್ದೇಶ ಏನು ಅಂತಂದರೆ, ಈಗ ನಿಮ್ಮ ತಾ ಭಾಳಷ್ಟು ಜನ ಗೊತ್ತಿರ್ಬೋದು, ಜನ ವಿದೇಶಕ್ಕೆ ಏನೋ ಹೋಗ್ತಾರೆ ಅಂದರೆ ಹಣ ಸಂಪಾದನೆ ಮಾಡಬೇಕು ಅಂತಲೇ ವಿದೇಶಕ್ಕೆ ಹೋಗ್ತಾರೆ. ಎಷ್ಟೆಷ್ಟು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ತಮ್ಮ ಮಕ್ಳಿಗಾಗಬೇಕು, ಮೊಮ್ಮಕ್ಳಿಗಾಗಬೇಕು, ಮರಿ ಮಕ್ಳಿಗಾಗಬೇಕು ಅಂತ ಸಂಪಾದನೆ ಮಾಡ್ತಾರೆ. ಆದರೆ ಮಹಾದೇವಯ್ಯನವ್ರ ಗುಣ ಏನು ಅಂತಂದರೆ, ಅವರು ತಾವು ಒಂದು ಪೈಸೆನೂ ಸಹ ತಮ್ಮ ಪಿತ್ರಾರ್ಜಿತ ಆಸ್ತಿ, ತಮ್ಮ ಸಂತ ತಂದೆ ತಮ್ಮ ತಂದೆಯಿಂದ ಬಂದಂಥ ಆಸ್ತಿಯೆಲ್ಲ ಎಲ್ಲ ಮಾರಿ ಅದನ್ನು ಇಲ್ಲಿರ್ತಕ್ಕಂಥ ತಮ್ಮ ನಾಲೆನಾಡಿನ, ತಮ್ಮ ನಾ ತಾಯ್ನಾಡಿನ ಮಕ್ಕಳಿಗೆ, ಅದು ಅವರಿಗೆ ಮೂಲ ಮಕ್ಕಳ ಬಗ್ಗೆ ಬಹಳ ಕಳಕಳಿ. ಅದಕ್ಕೋಸ್ಕರ ಅವರು ಯಾವುದೇ ಕಾನ್ವೆಂಟ್ ಸ್ಕೂಲ್ನವ್ರಿಗಾಗಿ, ಹೈಫೈ ಸ್ಕೂಲ್ನವ್ರಿಗೆ, ಮಲ್ಟಿನ್ಯಾಷನಲ್ ಸ್ಕೂಲ್ಗಾಗಿ ಹೋಗಿ ಇದು ಮಾಡೋಕ್ಕಿಲ್ಲ. ಬಡ ವಿದ್ಯಾರ್ಥಿಗಳು ಅವರು ಯಾವುದೇ ಒಂದು ಜಾತಿ ನೋಡೋಕ್ಕಿಲ್ಲ, ಯಾವುದೇ ಒಂದು ಜಾತಿ ಧರ್ಮ ಅಂತ ನೋಡೋಕ್ಕಿಲ್ಲ. ಎಲ್ಲ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅಂತ ಒಂದು ಮೂಲ ಉದ್ದೇಶ. ಆ ಉದ್ದೇಶಕ್ಕೋಸ್ಕರನೇ ಅವ್ರು ಎಲ್ಲೇ ಹೋದರೂ ಮಕ್ಕಳಿಗೆ ಒಂದು ವ್ಯಾಯಾಮದ ಬೇಕಾದಂಥ ಕ್ರೀಡಾಂಗಣ, ಆಟದ ಮೈದಾನ ಮಾಡಿಸ್ಕೊಡೋದಾಗಲಿ, ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ಕೊಡೋದಾಗಲಿ, ಪುಸ್ತಕ ಕೊಡೋದಾಗಲಿ, ಅವರ ಮಾನಸಿಕವಾಗಿ ಬರೀ ಪುಸ್ತಕ ಓದೋದಷ್ಟೇ ಆಗಲ್ಲ, ಅವರಿಗೆ ಮಾನಸಿಕವಾಗಿ ಸಹ ಅವರು ಭಾಳ ಉತ್ ಇದ್ದಿದ್ರೆ ಸಹ, ಅವರು ದೈಹಿಕವಾಗಿ ಮಾನಸಿಕವಾಗಿ ಇದ್ರಿದ್ರೆ ಸಹ ಅವ್ರ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದಲೇ ಅವರು ವಿದ್ಯಾ ಚಟುವಟಿಕೆಗಳ ಜೊತೆಗೆ ಪಠ್ಯ ಪಠ್ಯೇತರ ಚಟುವಟಿಕೆಗಳಿಗೂ ಈಗ ಆಟಕ್ಕೂ ಸಹ ಮಾಡ್ತಾರೆ, ಆಟ ಪಾಠಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಕನ್ನಲಿನಲ್ಲಿ ಒಂದು ಅಲಮ ಕಲಾಶಾಲೆ ಅಂತಲೇ ಮಾಡಿದ್ದಾರೆ. ಆ ಕಲಾಶಾಲೆ ಮುಖಾಂತರ ಮಕ್ಕಳಿಗೆ ಜಾನಪದ ನೃತ್ಯ, ಭರತನಾಟ್ಯ, ನಾಟಕ, ಕಲೆ, ಸಂಗೀತ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಯೋಜನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅವರ ಕಲಿತಂಥ ಶಾಲೆ ಹುಣಸಮಾರನಹಳ್ಳಿ ಮಠದಿಂದ ಅವರು ಮುಂದೆ ಬಂದಿರತಕ್ಕಂಥದ್ದು. ಆ ಶಾಲೆಯ ಮಕ್ಕಳಿಗೂ ಸಹ ಸಾಕಷ್ಟು ಇದಾಗಬೇಕು, ಅವರು ಮುಂದೆ ಬರಬೇಕು. ಅವ್ರಿಗೆಲ್ಲ ಅವ್ರು ಹೇಳಿದ್ನಲ್ಲ, ಮಕ್ಕಳಿಗೆ ಮುಖ್ಯವಾಗಿ ಅವ್ರಿಗೆ ಇರ್ತಕ್ಕಂಥ ಕಾಳಜಿ ಅಂದರೆ ಬಡವರ ಪರ ಅವರು ಬಹಳ ಕಾಳಜಿ ಇರ್ತದೆ, ಶ್ರೀಮಂತರ ಪರ ಅಲ್ಲ. ಹಂಗಾಗಿಯೇ ಅವ್ರು ತಮಗೆ ಏನೇ ಊರಿಂದ ಬಂದಿರತಕ್ಕಂಥ ಎಲ್ಲ ಆಸ್ತಿನೂ ಮಾರಿ ಅದಂತಕ್ಕ ಬಂದಿರ್ತಕ್ಕಂಥ ಹಣದಿಂದ ಅದನ್ನು ಡಿಪಾಸಿಟ್ ಇಟ್ಟು ಮಕ್ಕಳಿಗೆ ಒಂದಲ್ಲ ಒಂದು ರೀತಿ ಸಹಕಾರ ಆಗಬೇಕು, ಅದರಿಂದ ಸಮಾಜ ಉದ್ಧಾರ ಆಗಬೇಕು, ಮಕ್ಕಳು ಈ ದೇಶದ ಬಗ್ಗೆ ಮುಂದೆ ಬರಬೇಕು, ಎಲ್ಲ ಒಳ್ಳೆ ರೀತಿ ಒಳ್ಳೆ ಪ್ರಜೆಗಳಾಗಬೇಕು, ಸತ್ಪ್ರಜೆಗಳಾಗಿ ಬೆಳಿಬೇಕು ಅನ್ನೋದೇ ಅವರು ಮೂಲ ಉದ್ದೇಶ. ಅದಕ್ಕೋಸ್ಕರ ಅದು ಆರೋಗ್ಯದಲ್ಲಿ ಸಹ ಅವರು ಕಾಳಜಿ ವಹಿಸ್ತಾರೆ. ಎಷ್ಟೋ ಕಡೆ ಪ್ರತಿ ಸುಮಾರು ಹಳ್ಳಿಗಳಿಗೆ ಹೋಗಿ ಅವರ ಶಾಲೆ, ಪ್ರೌಢಶಾಲೆ ಆಗಿರ್ಬೋದು, ಪ್ರಾಥಮಿಕ ಶಾಲೆ ಆಗಿರಬೇಕು, ಆ ಕುಡಿಯೋ ನೀರಿಗೆ ಮುಖ್ಯವಾಗಿ ಮಕ್ಕಳಿಗೆ ಏನು ಬೇಕಾದ್ರು ಆರೋಗ್ಯ ಮುಖ್ಯ. ಅದ್ರಿಗೆ ಹೆಚ್ಚು ಕಮ್ಮಿ ಎಷ್ಟು ಆಗಿ ಆ ನೀರು, ಆ ಕುಡಿಯೋ ನೀರಿಗೆ ಸುಮಾರು ಶಾಲೆಗಳಿಗೆ ವಾಟರ್ ಪ್ಯೂರಿಫೈಯರ್ ಮದ್ಕೊಂಡು ಹಾಕ್ಸ್ಕೊಂಡಿದ್ದಾರೆ. ಇನ್ನೂ ಹಲವಾರು ಒಂದು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅದೇ ರೀತಿ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ, ಆ ಶಾಲೆಗೂ ಸಹ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಇತ್ತೀಚೆಗೆ ಈಗ ಈಗಾಗಲೇ ಬೆಂಗಳೂರಿನ ಕೆಂಗೇರಿ ಹತ್ರ ಒಂದು ಬುದ್ಧಿಮಾಂದ್ಯ ಶಾಲೆ ನಡೀತದೆ, ಅದಕ್ಕೂ ಸಹ ಹಣ ಸಹಾಯ ಮಾಡಿ ಅದನ್ನು ನಡ್ಸ್ಕೊತಾ ಬಂದಿದ್ದಾರೆ. ಹಾಗೆಯೇ ಈಗ ಇತ್ತೀಚೆಗೆ ಈಗ ಎರಡು ಮೂರು ದಿವಸ ಮುಂಚೆ ದೂರದ ಅಂದರೆ ಚಳ್ಳಕೆರೆ ಚಿತ್ರದುರ್ಗ ಹಿರಿಯೂರ್ ಹತ್ರ ಮೊಳಕಾಲ್ಮೂರ್ ಹತ್ರ ಒಂದು ಊರು, ಅಲ್ಲೂ ಸಹ ಅದೇ ಕೃಷ್ಣ ಮಾಧ್ಯಮ ಬುದ್ಧಿ ಬುದ್ಧಿಮಾಂದ್ಯ ಶಾಲೆಯನ್ನು ಮಕ್ಕಳಿಗೋಸ್ಕರ ಅದಕ್ಕೂ ಸಹ ಹಣ ಸಹಾಯ ಮಾಡಿ ಅಲ್ಲೂ ಸಹ ಅವ್ರಿಗೆ ನೆರವಾಗ್ತಿದ್ದಾರೆ. ಹೀಗೆ ಹಲವಾರು ಜನಪರ ಅವರೇನೆಂದರೆ ಬಸವಣ್ಣವ್ರ ಬಗ್ಗೆ ಒಂದು ಕ ತತ್ವ, ಅವರ ತತ್ವವನ್ನು ಪಾಲಿಸ್ಕೊತ ಬಂದಿರ್ತಕ್ಕಂಥವ್ರು. ಬಸವಣ್ಣವ್ರು ಏನು ಹೇಳ್ತಿದ್ರು ಆ ಒಂದು ತತ್ವವನ್ನು ತನ್ನ ಜೀವನದಲ್ಲಿ ಆದರ್ಶವನ್ನಾಗಿ ಇಟ್ಟುಕೊಂಡು ಎಲ್ಲ ಈ ಕಾರ್ಯಕ್ರಮಗಳನ್ನ ಮಾಡ್ಕೊತ ಬಂದಿದ್ದಾರೆ. ಅವ್ರಿಗೆ ಈಗಾಗಲೇ ಎಂಬತ್ತೇಳು ವರ್ಷ. ಆ ಎಂಬತ್ತೇಳು ವರ್ಷದಲ್ಲಿ ಅವ್ರ ದೇವರು ಇನ್ನೂ ನೂರು ವರ್ಷ ಬಾಳಲಿ, ಈ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಕೆ ವಿ.